ಸಹೃದಯ ಬಂಧುಗಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಎಲ್ಲ ಸಮಸ್ತ ಕನ್ನಡಿಗರಿಗೆ ಬಸವೇಶ್ವರ ಜಯಂತಿಯ ಶುಭಾಶಯಗಳು. ಸಮತೆ ಹಾಗೂ ಸಾಮರಸ್ಯದ ಮಹತ್ವವನ್ನು ಮನುಕುಲಕ್ಕೆ ಸಾರಿ ಹೇಳಿದ ಮಹಾನ್ ಮಾನವತಾವಾದಿ ಬಸವಣ್ಣನವರು. ಬಸವೇಶ್ವರ, ಬಸವ, ಬಸವಣ್ಣ ಎಂಬ ಹೆಸರುಗಳೇ ಒಂದು ಬಗೆಯ ರೋಮಾಂಚನ. ಸಮ ಸಮಾಜದ ಕನಸುಗಾರ, ಪ್ರಗತಿಪರ ಚಿಂತಕ, ಶರಣ ಪರಂಪರೆಯ ಹರಿಕಾರ, ವಚನ ಸಾಹಿತ್ಯದ ನೇಕಾರ, ಕನ್ನಡ ಭಾಷೆಗೆ ಅಸಾಮಾನ್ಯ ಶಕ್ತಿ ತುಂಬಿದ ವಿದ್ವಾಂಸ, ಜನವಾಣಿಯನ್ನು ಜಂಗಮವಾಣಿಯಾಗಿಸಿ ವಚನಗಳ ಮೂಲಕ ದೈವ ಭಾಷೆಯ ಮಟ್ಟಕ್ಕೆ ಕೊಂಡೊಯ್ದ ಕಾರಣಿಕ ಯುಗಪುರುಷ ಅಣ್ಣ ಬಸವಣ್ಣ. ಬಾಗಲಕೋಟೆ ಜಿಲ್ಲೆಯ ಇಂಗಳೇಶ್ವರದ ಬಾಗೇವಾಡಿಯಲ್ಲಿ ಶೈವ ಬ್ರಾಹ್ಮಣ ದಂಪತಿಗಳಾದ ಮಾದರಸ ಮತ್ತು ಮಾದಲಾಂಬಿಕೆಯರ ಮಗನಾಗಿ ಸಾವಿರದ ನೂರ ಮೂವತ್ತೊಂದರ Akshaya tritiya ದಿನದಂದು ಬಸವಣ್ಣ ಜನಿಸ್ತಾರೆ. ಸಣ್ಣ ಪ್ರಾಯದಿಂದಲೇ ಅಂಧಶ್ರದ್ಧೆ, ಮೂಢನಂಬಿಕೆ, ಗೊಡ್ಡು ಸಂಪ್ರದಾಯಗಳನ್ನು ಒಪ್ಪದೇ ಬೆಳೆದ ಅಣ್ಣ ನಿಜ ಅರ್ಥದಲ್ಲಿ ಸತ್ಯಾನ್ವೇಷಕರಾಗಿದ್ದರು. ಬ್ರಾಹ್ಮಣ ಸಮುದಾಯದಲ್ಲಿ ಹುಟ್ಟಿ ಬೆಳೆದ ಬಸವಣ್ಣನವರಿಗೆ ತಮ್ಮ ಆರನೆಯ ವಯಸ್ಸಿನಲ್ಲಿ ಸಂಪ್ರದಾಯದಂತೆ ಜನಿವಾರ ತೊಡಿಸಲು ಬಂದಾಗ ತನಗಿಂತ ಹಿರಿಯಳಾದ ಅಕ್ಕ ನಾಗಮ್ಮನಿಗೆ ಏಕೆ ಜನಿವಾರ ತೊಡಿಸಲಿಲ್ಲ ಎಂದು ದೃಢತೆಯಿಂದ ಪ್ರಶ್ನೆ ಮಾಡ್ತಾರೆ. ಇದು ಪುರುಷರು ಮಾತ್ರ ತೊಡುವಂಥದ್ದು ಅಂತ ಹಿರಿಯರು ಹೇಳಿದಾಗ ಅಕ್ಕನಿಗಿಲ್ಲದ ಆ ಜನಿವಾರ ಎನಗೆ ಏತಕೆ ಅನ್ನುವ ಒಂದೇ ಒಂದು ವಿಚಾರ ಆವತ್ತಿನಿಂದಲೇ ಬಸವ ಬಂಡಾಯ ಕ್ರಾಂತಿಗೆ ನಾಂದಿಯಾಗುತ್ತೆ, ಅದೇ ಮುನ್ನುಡಿಯಾಗುತ್ತೆ. ಅಸ್ಪೃಶ್ಯತೆ, ಅಸಮಾನತೆಗಳನ್ನು ಎಳೆಯ ವಯಸ್ಸಿನಲ್ಲಿಯೇ ವಿರೋಧಿಸುವ ಬಾಲಕ ಬಸವಣ್ಣನ ದೃಢ ವ್ಯಕ್ತಿತ್ವದ ಬೀಜವೇ ಆತನನ್ನು ಹೆಮ್ಮರವಾಗುವಂತೆ ಮಾಡುತ್ತೆ, ಇಂದಿಗೂ ಎಂದೆಂದಿಗೂ ಅಮರನನ್ನಾಗಿಸುತ್ತೆ. ಎಲ್ಲ ವಿರೋಧಾಭಾಸಗಳನ್ನು ವಿರೋಧಿಸುವ, ಪ್ರಶ್ನಿಸುವ ಮನೋಭಾವದಿಂದಲೇ ಹೆತ್ತವರನ್ನು, ಬಂಧು ಬಾಂಧವರನ್ನು ತೊರೆದು ದೂರ ಸಾಗಬೇಕಾದ ಅನಿವಾರ್ಯತೆ ಬಂದೊದಗುತ್ತೆ. ಆದರೇನಂತೆ ಆತನಲ್ಲಿದ್ದ ವಿದ್ಯಾಕಾಂಕ್ಷೆ ಅಂದಿನ ಗುರುಕುಲ ಎಂದೇ ಪ್ರಖ್ಯಾತವಾಗಿದ್ದ ಕೂಡಲ ಸಂಗಮಕ್ಕೆ ಕೈಬೀಸಿ ಕರೆಯುತ್ತೆ. ಶಾಸ್ತ್ರಾಧ್ಯಯನ, ಯೋಗಾಭ್ಯಾಸಗಳನ್ನು ಕರಗತ ಮಾಡಿಕೊಂಡ ಬಸವಣ್ಣ ಗುರು ಹಿರಿಯರ ಮಹತ್ವವನ್ನು ಅರಿತುಕೊಳ್ಳುತ್ತಾ ಕೂಡಲ ಸಂಗಮದಲ್ಲಿ ಬಾಲ್ಯವನ್ನು ಕಳೀತಾರೆ. ಇದೇ ಸಂದರ್ಭದಲ್ಲಿ ಅಲ್ಲಿನ ಜನರಲ್ಲಿ ಮನೆ ಮಾಡಿದ್ದ ಮೌಢ್ಯತೆ, ಕಂದಾಚಾರ, ಜಾತೀಯತೆಗಳನ್ನು ಕಂಡು ಮನನೊಂದು ಅದಕ್ಕೆ ಪರಿಹಾರವನ್ನ ಹರಸತೊಡಗುತ್ತಾರೆ. ನಿರಾಕಾರ ದೇವನಿಗೆ ಮನುಷ್ಯರ, ಪ್ರಾಣಿಗಳ ಆಕಾರ ಕೊಡುವುದು ಸರಿಯಲ್ಲ ಎನ್ನುವ ಭಾವವನ್ನು ತಳಿತಾರೆ. ಮೂರ್ತಿ ಪೂಜೆಯನ್ನು ಖಂಡ ತುಂಡವಾಗಿ ಟೀಕೆ ಮಾಡ್ತಾರೆ. ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರದ ದೇವರೂ ದೇವರಲ್ಲ, ಪಂಚಲೋಹದಿಂದ ಮಾಡಿದ ದೇವರೂ ದೇವರಲ್ಲ, ತನ್ನ ತಾನಾರೆಂದು ತಿಳಿದಡೆ ತಾನೇ ದೇವನೋಡ ಅಪ್ರಮಾಣ ಕೂಡಲ ಸಂಗಮ ದೇವ.
ಎನ್ನುವಂತಹ ಭಾವಗಳು ಅವರೊಳಗೆ ಸ್ಫುಟಗೊಳ್ಳತೊಡಗುತ್ತೆ. ಬಡವರಿಗೆ, ಅವರ್ಣರಿಗೆ ದೇವಸ್ಥಾನ ಪ್ರವೇಶ ನಿಷೇಧವನ್ನ ವಿರೋಧಿಸಿ ಎಲ್ಲರೂ ಸಮಾನರು ಎಂಬ ವಾಸ್ತವ ಸತ್ಯವನ್ನ ಎತ್ತಿ ಹಿಡಿತಾರೆ. ಇವರು ಪ್ರತಿಪಾದಿಸಿದ ಸತ್ಯವನ್ನು ಅಂದಿನ ಸಮಾಜ ಅರಗಿಸಿಕೊಳ್ಳಲಿಲ್ಲ. ಹಾಗಾಗಿ ಸೂಕ್ತ ಸಮಯಕ್ಕಾಗಿ ಕಾಯತೊಡಗಿದ್ರು. ಬಸವಣ್ಣನವರ ಕಾರ್ಯಕ್ಷೇತ್ರ ಹೇಗಿರಬೇಕು ಎನ್ನುವುದನ್ನ ವಿಧಿ ತನಗೆ ತಾನೇ ರೂಪಿಸಿದಂತಿತ್ತು. ಕೂಡಲ ಸಂಗಮದಲ್ಲಿ ವಿದ್ಯಾಭ್ಯಾಸ ಮುಗಿಯಿತೆನಿಸಿದ ಕೂಡಲೇ ಮಂಗಳವಾಡ ಅವರನ್ನ ಕೈಬೀಸಿ ಕರೆಯಿತು. ಮಂಗಳವಾಡದಲ್ಲಿ ಬಿಜ್ಜಳನ ಆಸ್ಥಾನಕ್ಕೆ ಬಸವಣ್ಣನವರ ಪ್ರವೇಶವಾಗುತ್ತೆ. ಬಸವಣ್ಣನವರ ಬದುಕಿನಲ್ಲಿ ಸೋದರ ಮಾವನ ಮಗಳು ಗಂಗಾಂಬಿಕೆ ಮತ್ತವಳ ಗೆಳತಿ ಬಿಜ್ಜಳನ ಸಹೋದರಿ ನೀಲಾಂಬಿಕೆಯರು ವಿಚಾರ ಪತ್ನಿಯರಾಗಿ ಪ್ರವೇಶ ಮಾಡ್ತಾರೆ. ಬಸವಣ್ಣನವರನ್ನ ಕಾರಣ ಪುರುಷ, ಪವಾಡ ಪುರುಷ ಹೀಗೆ ಉತ್ಪ್ರೇಕ್ಷೆಯಿಂದ ಅನೇಕ ಹೆಸರುಗಳಿಂದ ಕರೆಯೋದಾದರೂ ಕೂಡ ಅದನ್ನೆಲ್ಲ ಒಂದು ಕಡೆ ಬದಿಗಿರಿಸಿ ಅವರೊಬ್ಬರು ಮಹಾನ್ ಮಾನವತಾವಾದಿ ಎಂಬ ಸತ್ಯವನ್ನು ನಾವೆಲ್ಲರೂ ಒಪ್ಕೊಳ್ಬೇಕು. ಶಿವಾಚಾರವನ್ನು ಭೂಮಿಯಲ್ಲಿ ಬಿತ್ತಿ ಬೆಳೆದ, ಎಲ್ಲೆಲ್ಲೂ ಶಿವಭಕ್ತಿಯ ಧ್ವಜವನ್ನು ಹಾರಿಸಿದ, ಮರ್ತ್ಯ ಲೋಕದಲ್ಲಿ ಶಿವಭಕ್ತಿಯ ಸಾರವನ್ನು ಹರಡಿದ, ಯೋಗ, ಧರ್ಮ, ಭಕ್ತಿ, ಜ್ಞಾನ, ಕರ್ಮ ಮುಂತಾದ ಬೇರೆ ಬೇರೆ ಹಾದಿಗಳನ್ನು ಕೂಡಿಸಿ ಶಿವಭಕ್ತಿಯ ಒಂದು ಸರಳ ಹಾದಿಯನ್ನು ರೂಪಿಸಿದ ಬಸವಣ್ಣನವರ ಪ್ರವೇಶದಿಂದಲೇ ಕಲ್ಯಾಣದ ಭಾಗ್ಯರೇಖೆಯೂ ಬದಲಾಗುತ್ತೆ. ಕಲ್ಯಾಣವು ಮರ್ತ್ಯ ಲೋಕದ ಸಕಲೈಶ್ವರ್ಯದ ಭಂಡಾರದ ನಿಜ ನಿಲಯವಾಗುತ್ತೆ, ಅಭಿನವ ಕೈಲಾಸವಾಗುತ್ತೆ. ಕಲ್ಯಾಣದಲ್ಲಿ ರಾಜ ಬಿಜ್ಜಳನ ಆಸ್ಥಾನದಲ್ಲಿ ಮಂತ್ರಿಯಾದ ಬಸವಣ್ಣನವರು ಹಲವಾರು ಜನಪರ ಸಮಾಜ ಸುಧಾರಣಾ ಕ್ರಮಗಳನ್ನು ಕೈಗೊಳ್ತಾರೆ. ಕಾಯಕವೇ ಕೈಲಾಸ ಅಂತ ಸಾರಿ ಜನರನ್ನು ದುಡಿಯುವ, ಬದುಕುವ ಪಥದಲ್ಲಿ ಮುನ್ನಡೆಸ್ತಾರೆ. ಜಾತಿ, ಲಿಂಗ, ಭಾಷೆ ಭೇದವಿಲ್ಲದೆ ಶರಣ ತತ್ವದಲ್ಲಿ ಸಮಾನತೆಯಲ್ಲಿ ಮತ್ತು ಕಾಯಕ ನಿಷ್ಠೆಯಲ್ಲಿ ನಂಬಿಕೆಯುಳ್ಳವರನ್ನು ನಿಜವಾದ ಶರಣರು ಅಂತ ಕರೀತಾರೆ. ರಾಜ್ಯದ ಮಹಾಮಂತ್ರಿಯಾಗಿ ಅನುಭವ ಮಂಟಪವನ್ನ ಸ್ಥಾಪಿಸಿ ಸಾಮಾನ್ಯ ಕಾಯಕ ಮಾಡುವವರನ್ನು ವಚನಕಾರರನ್ನಾಗಿಸಿ ಕಾಯಕ ಯೋಗಿಗಳನ್ನಾಗಿ ಮಾಡಿ ಜಗತ್ತಿಗೆ ಪರಿಚಯ ಮಾಡ್ತಕ್ಕಂತಹ ಕೀರ್ತಿ ಬಸವಣ್ಣನವರಿಗೆ ಸಲ್ಲುತ್ತೆ. ಹನ್ನೆರಡನೆಯ ಶತಮಾನದಲ್ಲಿ ಬಸವಣ್ಣ ಸ್ಥಾಪಿಸಿದ ಅನುಭವ ಮಂಟಪ ಆಧ್ಯಾತ್ಮಿಕ ಮತ್ತು ಪ್ರಾಪಂಚಿಕ ಪ್ರಶ್ನೆಗಳನ್ನು ಚರ್ಚಿಸಲು, ಎಲ್ಲ ಸಾಮಾಜಿಕ ಆರ್ಥಿಕ ಸಮಸ್ಯೆಗಳಿಗೆ ಒಂದು ಪರಿಹಾರವನ್ನು ಕಂಡುಕೊಳ್ಳುವ ವೇದಿಕೆಯನ್ನಾಗಿ ನಿರ್ಮಾಣ ಮಾಡ್ತಾರೆ. ಇಲ್ಲಿ ಪುರುಷರು ಮತ್ತು ಮಹಿಳೆಯರಿಗೆ ಸಮಾನ ಅವಕಾಶ ಮತ್ತು ಸ್ವಾತಂತ್ರ್ಯ ಇರುತ್ತೆ. ಇದು ಸಂತರು, ಶರಣರು ಮತ್ತು ತತ್ವಜ್ಞಾನಿಗಳ ಕೇಂದ್ರವಾಗಿ ಮಾರ್ಪಾಡಾಗುತ್ತೆ. ಧಾರ್ಮಿಕ ಮತ್ತು ತಾತ್ವಿಕ ಚಿಂತನೆಯ ಈ ಸಂಸತ್ತಿನ ಶೂನ್ಯ ಸಿಂಹಾಸನಕ್ಕೆ ಅಲ್ಲಮ ಪ್ರಭುಗಳು ಅಧ್ಯಕ್ಷರಾಗ್ತಾರೆ. ಲಕ್ಷದ ತೊಂಬತ್ತಾರು ಸಾವಿರ ಶರಣರು ಕೂಡುವಿಕೆಗೆ ಈ ಅನುಭವ ಮಂಟಪ ಸಾಕ್ಷಿಯಾಗಿ ನಿಲ್ಲುತ್ತೆ.
ಯಾರನ್ನೇ ಹೊಗಳಲು ಸಾವಿರ ಬಾರಿ ಆಲೋಚನೆ ಮಾಡತಕ್ಕಂತಹ ಅಲ್ಲಮ ಪ್ರಭುಗಳೇ ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿ ರಸವೆಂಬ ತೈಲವನ್ನು ಎರೆದು ಆಚಾರವೆಂಬ ಬತ್ತಿಯಲ್ಲಿ ಬಸವಣ್ಣನೆಂಬ ಜ್ಯೋತಿಯ ಮುಟ್ಟಿಸಲು ತೊಳಗಿ ಬೆಳಗುತ್ತಿದ್ದೆನಯ್ಯ ಶಿವನ ಪ್ರತಾಪ ಅಂತ ಹೇಳ್ತಾರೆ. ಅಂದಿನ ಕಲ್ಯಾಣ ಹೇಗೆ ಪಾವನವಾಗಿತ್ತು, ಹೇಗೆ ವಿಜೃಂಭಿಸ್ತಾ ಇತ್ತು ಅನ್ನೋದನ್ನ ಅಕ್ಕನ ಈ ವಚನ ಪ್ರಸ್ತುತಪಡಿಸುತ್ತೆ. ಅಯ್ಯ ನಿಮ್ಮ ಶರಣರು ಮೆಟ್ಟಿದ ಧರೆ ಪಾವನವಯ್ಯ, ಅಯ್ಯ ನಿಮ್ಮ ಶರಣರು ಇದ್ದ ಪುರವೇ ಕೈಲಾಸಪುರವಯ್ಯ, ಚನ್ನಮಲ್ಲಿಕಾರ್ಜುನ ದೇವ ನೋಡಯ್ಯ, ನಿಮ್ಮ ಶರಣ ಬಸವಣ್ಣನಿದ್ದ ಕ್ಷೇತ್ರ ಅವಿಮುಕ್ತ ಕ್ಷೇತ್ರವಾಗಿ ಆನು ಸಂಗನ ಬಸವಣ್ಣನ ಶ್ರೀಪಾದಕ್ಕೆ ನಮೋ ಎನ್ನುತ್ತಿದ್ದೆನು. ರಾಜ ಸತ್ತೆಯ ಬಗ್ಗೆ ರಾಜರುಗಳು, ಮತಸತ್ತೆಯ ಬಗ್ಗೆ ಧರ್ಮಗಳು ಪರಸ್ಪರ ಸಂಘರ್ಷಕ್ಕೆ ನಿಂತಾಗ ಜನಪರ ಆಂದೋಲನವಾಗಿ ಆತ್ಮೋದ್ಧಾರದ ತತ್ವಗಳನ್ನು ಪ್ರತಿಪಾದಿಸುತ್ತಾ ಸಮಾಜೋದ್ಧಾರದ ಅಪೇಕ್ಷೆಯೊಂದೇ ಪ್ರಧಾನವಾಗಿ ಶರಣರಿಂದ ಕಲ್ಯಾಣ ಕ್ರಾಂತಿಯಾಯಿತು. ಭಕ್ತಿ ಭಂಡಾರಿ ಬಸವಣ್ಣ ಕ್ರಾಂತಿಯೋಗಿ ಬಸವಣ್ಣರಾದರು. ಆದರೆ ಆ ಕಾಲಕ್ಕಿಂತ ಅಪಾರ ಸತ್ವಯುತವಾಗಿದ್ದ ಇಂತಹ ದೊಡ್ಡ ಕ್ರಾಂತಿಯನ್ನು ತಾಳಿಕೊಳ್ಳುವ ಸ್ಥೈರ್ಯ ಅಥವಾ ಒಂದು ರೀತಿಯಲ್ಲಿ ಆ ಸಂದರ್ಭ ಅಂದಿನ ಕಲ್ಯಾಣ ಪಡೆದಿರಲಿಲ್ಲ. ಕಲ್ಯಾಣದಲ್ಲಿ ಕ್ರಾಂತಿಯಾದುದನ್ನು, ಆ ಕ್ರಾಂತಿ ಹಿಂಸಾ ಸ್ವರೂಪವನ್ನು ಪಡೆದುಕೊಂಡದ್ದನ್ನು, ಆ ಮೂಲಕ ಬಸವಣ್ಣ ಕಟ್ಟಿದ ಆ ಭಕ್ತಿ ಎನ್ನುವ ಸಾಮ್ರಾಜ್ಯ ಸಂಪೂರ್ಣವಾಗಿ ಒಡೆದು ಹಾಳಾದುದನ್ನು ಬಸವಣ್ಣನವರ ಈ ಒಂದು ವಚನ ಅದ್ಭುತವಾಗಿ ಸಾರುತ್ತೆ. ನಾನು ಬಂದ ಕಾರ್ಯಕ್ಕೆ ನೀವು ಬಂದಿರಯ್ಯ, ನಾನು ಬಂದ ಕಾರ್ಯಕ್ಕೆ ನಾನು ಬಂದೆನಯ್ಯ, ನಾನು ನೀವು ಬಂದ ಕಾರ್ಯಕ್ಕೆ ಪ್ರಭುದೇವರು ಬಂದರಯ್ಯ. ಕಲ್ಯಾಣವೆಂಬುದು ಪ್ರಣತೆಯಾಯಿತು, ನಾನು ತೈಲವಾದೆನು, ನೀವು ಬತ್ತಿಯಾದಿರಿ, ಪ್ರಭುದೇವರು ಜ್ಯೋತಿಯಾದರು. ಹೀಗೆ ಕಲ್ಯಾಣ ಕಂಗೆಟ್ಟು ಹೋಗುವಾಗ ಅಲ್ಲಮ ಪ್ರಭುಗಳ ನಿರ್ದೇಶನದಂತೆ ಶರಣರೆಲ್ಲರೂ ಹೊರಹೋಗುವ ಚಿಂತನೆಯನ್ನು ನಡೆಸುವಷ್ಟರಲ್ಲೇ ಬಸವಣ್ಣನವರನ್ನ ಕೂಡಲ ಸಂಗಮಕ್ಕೆ ಗಡಿಪಾರು ಮಾಡಲಾಗುತ್ತೆ. ಬಸವಣ್ಣನವರ ವಿಚಾರ ಪತ್ನಿ ನೀಲಾಂಬಿಕೆಯವರು ಸಂಗಮಕ್ಕೆ ತೆರಳದೆ ಕಲ್ಯಾಣದಲ್ಲಿಯೇ ಅಳಿದುಳಿದ ಶರಣರ ಜವಾಬ್ದಾರಿ ಮತ್ತು ವಚನಕಟ್ಟುಗಳ ಸಂರಕ್ಷಣೆಗೆ ನಿಲ್ತಾರೆ. ಬಸವ ಕಟ್ಟಿದ್ದ ವೈಭವದ ಕಲ್ಯಾಣ ಇಂದು ರಕ್ತದೋಕುಳಿಯಲ್ಲಿ ಮಿಂದೇಳುತ್ತಿರುವುದನ್ನ ನೋಡಿ ಕಣ್ಣಾಲೆಗಳು ತುಂಬಿ ಬರ್ತದೆ. ಅವ್ರು ಹೇಳೋ ಮಾತು ನೋಡಿ ಎಷ್ಟು ಅದ್ಭುತವಾಗಿದೆ. ಕಲ್ಯಾಣದಲ್ಲಿ ಕೈಲಾಸವಿಲ್ಲ ಬಸವ, ಕಲ್ಯಾಣವಿಲ್ಲದ ಕಾರಣ ಕೈಲಾಸವಿಲ್ಲ ಎನಗೆ. ಆ ಕಲ್ಯಾಣವನ್ನು ಅಳಿದು ಕೈಲಾಸವಾದ ಬಳಿಕ ಬಸವನ ಮೂರ್ತಿ ಇಲ್ಲ, ಬಸವನ ಮೂರ್ತಿಯನ್ನು ಅರಿಯದ ಕಾರಣ ಕೈಲಾಸವಿಲ್ಲ, ಕಲ್ಯಾಣವಿಲ್ಲಯ್ಯ ಸಂಗಯ್ಯ.
ಪ್ರತಿನಿತ್ಯವೂ ಸತ್ಯ ಶುದ್ಧ ಕಾಯಕ, ಲಿಂಗ ಪೂಜೆ, ಜಂಗಮ ದಾಸೋಹ, ಪ್ರಸಾದ, ಅನುಭಾವ ಮಂಟಪದ ವಿಚಾರ ವಿನಿಮಯಗಳಿಂದ ಸಂತೃಪ್ತವಾಗಿದ್ದ ಕಲ್ಯಾಣದಲ್ಲಿ ಮತದ್ವೇಷದ ಮಾತ್ಸರ್ಯದ ಕಿಡಿಗಳು ಸಿಡಿದೇಳತೊಡಗಿದಾಗ ಬಸವಣ್ಣ ಪ್ರಶಾಂತತೆಯನ್ನು ಅರಸಿ ಸಂಗಮಕ್ಕೆ ತೆರಳುತ್ತಾರೆ. ಆದರೆ ಅಲ್ಲಿಗೂ ಕೂಡ ಕಲ್ಯಾಣದ ಮಹಾವಿಪ್ಲವದ ಸುದ್ದಿ ಬೆನ್ನಟ್ಟಿ ಬಂದು ಅದನ್ನ ಕೇಳಿಸ್ಕೊಂಡು ವೇದನೆಯಿಂದ ಹಿಂಡಿ ಹೋಗ್ತಾರೆ. ಅರಸು ವಿಚಾರ ಸಿರಿಯು ಶೃಂಗಾರ ಸ್ಥಿರವಲ್ಲ ಮಾನವ, ಕೆಟ್ಟಿತ್ತು ಕಲ್ಯಾಣ ಹಾಳಾಯಿತ್ತು ನೋಡ, ಒಬ್ಬ ಜಂಗಮದ ಅಭಿಮಾನದಿಂದ ಚಾಳುಕ್ಯರಾಯನ ಆಳಿಕೆ ತೆಗೆಯಿತ್ತು, ಸಂದಿತ್ತು ಕೂಡಲ ಸಂಗಮದೇವ ನಿಮ್ಮ ಕವಳಿಗೆಗೆ ಎಂದು ನೋವಿನಿಂದ ತಮ್ಮ ಉದ್ಗಾರವನ್ನು ವ್ಯಕ್ತಪಡಿಸ್ತಾರೆ. ಬಾಲ್ಯದಿಂದಲೂ ಅನುಕ್ಷಣವೂ ಮಂಥಿಸಿ ಮಂತ್ರಿಸಿ ತೆಗೆದಿದ್ದ ವಿಚಾರಧಾರೆಗಳಿಗೆ ಒಂದು ಸ್ಪಷ್ಟ ಚಿತ್ರಣವನ್ನು ನೀಡಿ ಅದಕ್ಕಾಗಿ ತಮ್ಮನ್ನು, ತಮ್ಮ ಇಡೀ ಕುಟುಂಬವನ್ನು, ತಮ್ಮೆಲ್ಲ ಶರಣರ ಬಳಗವನ್ನ ಸಂಪೂರ್ಣವಾಗಿ ಸಮರ್ಪಿಸಿಕೊಂಡಿದ್ದ ಬಸವಣ್ಣನವರಿಗೆ ಆ ಸಾಧನೆ ಸಿದ್ಧಿಯ ಸ್ವರೂಪವನ್ನ ಪಡೆಯುವ ಕಾಲ ಸನ್ನಿಹಿತವಾದ ಸಂದರ್ಭದಲ್ಲಿಯೇ ಪೂರ್ಣವಾಗಿ ಕಣ್ಣೆದುರಿನಲ್ಲಿಯೇ ನಾಶವಾದಾಗ ಎಷ್ಟು ನೋವಾಗಬೇಡ. ಬಸವಣ್ಣನವರ ಸಾಧನೆಯ ಹಾದಿಯೇ ಮಹಾವಿಘ್ನ. ಇದನ್ನ ತಂದೊಡ್ಡಿದ ವಿಘ್ನ ಸಂತೋಷಿಗಳಿಗೆ ಏನು ಸಿಕ್ಕುತ್ತೋ ಏನೋ ಗೊತ್ತಿಲ್ಲ, ಆದರೆ ಅದರಿಂದ ಇಡೀ ನಾಡಿಗೆ, ಇಡೀ ಸಮುದಾಯಕ್ಕೆ, ಇಡೀ ಧರ್ಮಕ್ಕೆ ಆದ ಅನ್ಯಾಯ ಊಹಾತೀತ. ಇಲ್ಲಿ ಕೆಟ್ಟು ಹಾಳಾದದ್ದು ಬರೀ ಕಲ್ಯಾಣ ಅಷ್ಟೇ ಅಲ್ಲ, ಇಡೀ ಮನುಕುಲದ ಮಾನವೀಯತೆ. ಇದನ್ನ ಮೌನವಾಗಿ ನುಂಗಿಕೊಳ್ಳುವ ಬಸವಣ್ಣನವರು ತಮ್ಮ ಕಡೆಗಾಲದ ಸಮಯದಲ್ಲಿ ಹೇಳಿದಂತಹ ಈ ಒಂದು ಅದ್ಭುತ ವಚನ ನಮಗೆ ಎಲ್ಲವನ್ನ ತಿಳಿಸಿಕೊಡ್ತದೆ. ಕರ್ತ ನಟ್ಟಿದಡೆ ಮರ್ತ್ಯದಲ್ಲಿ ಮಹಾಮನೆಯ ಕಟ್ಟಿದೆ, ಸತ್ಯ ಶರಣರಿಗೆ ತೊತ್ತು ಭೃತ್ಯನಾಗಿ ಸವೆದು ಬದುಕಿದೆನು, ಕರ್ತನ ಬೆಸನು ಮತ್ತೆ ಬರಲೆಂದಟ್ಟಿದಡೆ ಕೂಡಲ ಸಂಗಮ ದೇವರ ನಿರೂಪಕ್ಕೆ ಮಹಾಪ್ರಸಾದವೆಂದೆನು. ಹೀಗೆ ಹೇಳುತ್ತಾ ನೋವಿನಿಂದಲೇ ಅವರು ಕೂಡಲ ಸಂಗಮಕ್ಕೆ ತೆರಳುತ್ತಾರೆ. ಬಸವಣ್ಣ ತೆರಳಿದ ಕಲ್ಯಾಣ ಹಾಳಾಗಿ ಹೋಗಿ, ಭಂಡಾರ ಸೂರೆ ಹೋಗಿ, ವಚನಗಳೆಲ್ಲವೂ ಕೂಡ ನಿರ್ವಚನವಾಗಿ, ಆ ಎಲ್ಲವೂ ಕೂಡ ಇಡೀ ಕಲ್ಯಾಣವೇ ಶೂನ್ಯವಾದ ಈ ಎಲ್ಲ ಸಂಗತಿಗಳನ್ನು ಸ್ವತಃ ಅನುಭವಿಸಿದ ಶಿವಶರಣರು ತಮ್ಮ ವಚನಗಳನ್ನು ಕಾಪಾಡಿಕೊಳ್ಳಲು ಪ್ರಯತ್ನ ಮಾಡ್ತಾ ಮಾಡ್ತಾನೆ ಎಲ್ಲರೂ ಕೂಡ ಬಯಲಾಗಿ ಹೋಗ್ತಾರೆ. ಶರಣರೆಲ್ಲರೂ ಬಯಲಿನಲ್ಲಿ ಬಯಲಾದರೂ ವಚನಗಳನ್ನ ಕಾಪಾಡಲು ಸೂಕ್ತ ರಕ್ಷಣೆ ಮಾಡಿ ಹೋಗ್ತಾರೆ. ಆ ಎಲ್ಲವೂ ಆದುದು ಬಸವಣ್ಣನವರು ಕೂಡಲ ಸಂಗಮನಲ್ಲಿ ಲಿಂಗೈಕ್ಯರಾದುದು. ಇದೆಲ್ಲವೂ ಕೂಡ ಸಾವಿರದ ನೂರ ತೊಂಬತ್ತಾರರಲ್ಲಿ ಇರಬಹುದು ಎಂಬುದು ಸದ್ಯದ ಗ್ರಹಿಕೆ.
ಭಾರತೀಯ ದಾರ್ಶನಿಕ ಪರಂಪರೆಯ ಅತಿದೊಡ್ಡ ತತ್ವಜ್ಞಾನಿ, ಕವಿ, ಸಮಾಜ ಸುಧಾರಕ, ರಾಜ ಬಿಜ್ಜಳನ ಆಳ್ವಿಕೆಯಲ್ಲಿ ಅವನ ಪ್ರಭಾವವನ್ನು ಉತ್ತುಂಗಕ್ಕೇರಿಸಿ ಇಂದಿಗೂ ರಾಜಕೀಯ, ಸಾಮಾಜಿಕ, ಸಾಂಸ್ಕೃತಿಕ, ಆರ್ಥಿಕ ಮತ್ತು ಸಾಹಿತ್ಯಿಕ ರಂಗದಲ್ಲಿ ನಿತ್ಯ ನಿರಂತರ ಚರ್ಚೆಯಲ್ಲಿರುವ ಜಗದ್ಗುರು ಬಸವಣ್ಣನವರು ಈಗ ಕರ್ನಾಟಕದ ಸಾಂಸ್ಕೃತಿಕ ನಾಯಕರೂ ಆಗಿದ್ದಾರೆ. ಈ ಲೋಕಕ್ಕೆ ವಚನ ಸಾಹಿತ್ಯದ ಮೂಲಕ ಹೊಸ ಚಿಂತನೆಯನ್ನ ಕೊಟ್ಟ ಕಾರಣದಿಂದ ಅವರ ಚಿಂತನೆಗಳು ಕಾಲ ಕಾಲಕ್ಕೆ ಹೊಳಪಾಗುತ್ತಲೇ ಇದೆ. ಹಾಗಾಗಿ ಹನ್ನೆರಡನೆಯ ಶತಮಾನದಲ್ಲಿ ಅವರು ಬೋಧಿಸಿದ ತತ್ವಗಳು ಇಂದಿಗೂ ಪ್ರಸ್ತುತವಾಗಿದೆ, ಮುಂದೆಯೂ ಕೂಡ ಇರುತ್ತೆ. ಆತ್ಮೀಯ ಶರಣ ಬಂಧುಗಳೇ, ಇವತ್ತು Basava Jayanthi ಅಷ್ಟೇ ಅಲ್ಲ, ನಮ್ಮ ಬಸವಣ್ಣ ಹುಟ್ಟಿದ್ದು ಎಂಥ ದಿನ ಗೊತ್ತಾ? Akshaya tritiya ದಿನ. ಇಂದು Akshaya tritiya ಪುಣ್ಯ ದಿನ ಅಂತ ಹೇಳಿದ್ರೆ ಏನೇನೋ ವಿಶೇಷಣಗಳನ್ನ, ನಂಬಿಕೆಗಳನ್ನ ತುಂಬಿಕೊಂಡು ಬಂದಿದೆ. ಅದರಲ್ಲೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ಇವತ್ತು ನಮ್ಮ ಮನೆಗೆ ನಾವು ಏನೇ ತಂದರೂ ಕೂಡ ಅದು ಅಕ್ಷಯವಾಗುತ್ತದೆ ಎನ್ನುವ ಒಂದು ನಂಬಿಕೆ ಎಲ್ಲರಲ್ಲೂ ಇದೆ. ಆದ್ರಿಂದಲೇ ಎಲ್ಲರೂ ಕೂಡ ಚಿನ್ನವನ್ನ ತಂದು ಮನೆಗೆ ತುಂಬಿಸ್ಕೊಳ್ತಕ್ಕಂತಹ ಒಂದು ಆತುರದಲ್ಲಿ ಎಲ್ಲರೂ ಮುಗಿಬೀಳ್ತಾರೆ. ಇವತ್ತು ಇವತ್ತೇ ಚಿನ್ನ ತರಬೇಕು ಅನ್ನೋದು ಎಲ್ಲರ ಕಲ್ಪನೆ. ಆದ್ರೆ ನಾವೆಲ್ಲ ಬಸವನ ಅನುಯಾಯಿಗಳು, ನಾವೀಗ ಮನೆಗೆ ತುಂಬಿಸಿಕೊಳ್ಬೇಕಾಗಿರೋದು ಚಿನ್ನವನ್ನಲ್ಲ, ಬಸವಣ್ಣನವರು ಮತ್ತು ಅವರ ಬಳಗ ನೀಡಿದ ವಚನ ರಾಶಿಯನ್ನ, ಅವರ ತತ್ವ ಮೌಲ್ಯಗಳನ್ನ ಅನ್ನೋದನ್ನ ನಾವ್ಯಾರೂ ಕೂಡ ಮರಿಬಾರದು. ಅಂತಹ ಒಂದು ಅಭಿಮಾನವನ್ನ, ಅಂತಹ ಒಂದು ಅಭಿಮಾನ ಧನವನ್ನ ಬಸವಣ್ಣನ ಮೇಲೆ ಎಲ್ಲರೂ ಕೂಡ ತೋರಿಸ್ಬೇಕಾಗ್ತದೆ. BasavaTatvaಗಳು ಪ್ರಸ್ತುತ ಸಮಾಜಕ್ಕೆ ಪ್ರತಿಯೊಂದು ಹಂತದಲ್ಲೂ ಕೂಡ ಬಹಳ ಮುಖ್ಯವಾಗಿ ನಿಲ್ತದೆ. ಹೀಗೆ ನಾಡಿನೊಳಗೆಲ್ಲ ಶಿವಬೆಳಕು ಹರಡಿ ನಾಡೆಲ್ಲ ಸುಖವಿರಲೆಂದು ಹರಸಿ ಹಾರೈಸಿದ ಬಸವಣ್ಣನವರ ಸಂದೇಶಗಳು ಸದಾಕಾಲ ನಾಡಿನ ಭಾಗ್ಯವಾಗಿ ಈ ನಾಡವರಿಗೆಲ್ಲ ಒಳಿತನ್ನ ಉಂಟು ಮಾಡಲಿ. ಸರ್ವರಿಗೂ ಕರ್ನಾಟಕ ಸಾಂಸ್ಕೃತಿಕ ನಾಯಕ ಬಸವಣ್ಣನವರ ಜಯಂತಿಯ ಹೃದಯಪೂರ್ವಕ ಶುಭಾಶಯಗಳು. ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಶರಣು ಶರಣಾರ್ಥಿ. ನಮಸ್ಕಾರ.